Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ವಿನಾಯಕನನ್ನು ಪೂಜಿಸುವ ದಿನ, ವಿನಾಯಕನಿಗೆ ಅಂಕಿತವಾದ ಒಂದು ದಿನ. ಈ ಎಲೆಯನ್ನು ಮನೆಗೆ ತಗೊಂಡು ಬಂದು ಇದ್ರ ಮೇಲೆ ನೀವು ಈ ಗಣಪತಿಯ ಮಂತ್ರವನ್ನು ಬರೆದುಬಿಟ್ರೆ ಸಾಕಾಗುತ್ತೆ. ನಿಮಗಿರುವ ಸರ್ವ ಕಷ್ಟಗಳು ಸರ್ವ ಬಾಧೆಗಳು ನಿವಾರಣೆ ಆಗುವಂಥದ್ದು. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಈ ಜೀವನ ಬೇಡಪ್ಪ, ನಮಗೆ ಯಾಕೆ ಈ ಥರ ಕಷ್ಟಗಳು ಜಾಸ್ತಿ ಆಗಿದೆ, ಯಾರಿಗೂ ನಾವು ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಶೇರ್ ಮಾಡಿಕೊಂಡ್ರೆ ಅವರು ಕೂಡ ನಮ್ಮನ್ನು ತುಂಬ ಕೀಳಾಗಿ ನೋಡ್ತಾರೆ, ತುಂಬ ಕಣ್ಣೀರಲ್ಲೇ ನಾವು ಕಾಲು ತೊಳಿತಾ ಇದ್ದೀವಿ, ಈ ಥರ ಸಮಸ್ಯೆಗಳನ್ನು ನಾವು ಎದುರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಆ ಕೆಲಸದಲ್ಲಿ ಸಕ್ಸಸ್ಸೇ ಆಗ್ತಾ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ ನಮ್ಮ ಲೈಫಲ್ಲೇ ಈ ಥರ ಏನು ಅಂತ ನಮಗೆ ಒಂದೊಂದು ಸಾರಿ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಬುಧವಾರ ಅಂದ್ರೇ ಈಗ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ, ಮಕ್ಕಳಿಗೂ ಕೂಡ ಚೆನ್ನಾಗಿ ಉತ್ತಮವಾದ ಫಲಿತಾಂಶ ಬರಬೇಕು. ವರ್ಷ ಪೂರ್ತಿ ಚೆನ್ನಾಗಿ ಓದಿದ್ದಾರೆ ನಮ್ಮ ಮಕ್ಕಳು, ಅವ್ರಿಗೂ ಕೂಡ ತುಂಬಾ ಅವರ ಲೈಫಲ್ಲಿ ಬ್ರೈಟ್ ಆಗಿರಬೇಕು, ಕೆಲಸಗಳು ಸಿಗಬೇಕು, ಗೌರ್ಮೆಂಟ್ ಕೆಲಸ ಸಿಗಬೇಕು, ಎಕ್ಸಾಮಲ್ಲಿ ನಾವು ಉತ್ತಮವಾದ ಅಂಕಗಳನ್ನು ಗಳಿಸಬೇಕು. ಈ ಥರ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಪ್ರತಿಯೊಬ್ಬರಿಗೂ ಕೂಡ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ವಿಘ್ನಗಳು ದೂರ ಆಗುತ್ತೆ ಹಾಗೂ ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆ ಕಟ್ಟಬೇಕಾದ್ರೂ, ಮದುವೆ ಮಾಡಬೇಕಾದ್ರೂ, ಒಡವೆಗಳು ತಗೊಳ್ಬೇಕಾದ್ರೂ, ಅಥವಾ ನೀವು ಕೆಲಸಕ್ಕೆ ಹೋಗಬೇಕಾದ್ರೂ, ಇಂಟರ್ವ್ಯೂಗೆ ಹೋಗಬೇಕಾದ್ರೂ ಪ್ರತಿಯೊಂದಕ್ಕೂ ಸ್ನೇಹಿತರೆ, ಯಾಕಂದರೆ ಎಲ್ಲಾದರೂ ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ, ದೂರದ ಊರಿಗೆ ಹೋಗ್ತಾ ಇದ್ದೀವಿ, ಏನೇ ಮಾಡಬೇಕು ಅಂದ್ರೂ ತಪ್ಪದೆ ಇದನ್ನೆಲ್ಲವೂ ಕೂಡ ಗಣಪತಿ ನಮಗೆ ಒಂದು ಸಕ್ಸಸ್ಸನ್ನು ತಂದುಕೊಡುವಂಥ ಮಂತ್ರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಗಣಪತಿಗೆ ಈ ಎಲೆಯಿಂದ ನಾವು ಈ ಎಲೆಯಲ್ಲಿ ಮಂತ್ರವನ್ನು ಬರ್ಕೊಂಡು ಹಾಗೆ ಈ ಎಲೆಗಳಿಂದ ಪರಿಹಾರವನ್ನು ಮಾಡಿಕೊಂಡಾಗ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು ಇದನ್ನು. ನೀವು ಈ ದಿನ ಬುಧವಾರ ರಾತ್ರಿ ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ದುಡ್ಡು ಕಾಸಿಗೆ ಯಾರಿಗೆ ಪದೇ ಪದೇ ಏಟ್ ಬೀಳ್ತಾ ಇದೆಯೋ ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡನೇ ಪರಿಹಾರವನ್ನು. ಮೊದಲನೇದು ಬಂದು ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೇರಳೆ ಎಲೆ ಅನ್ನೋದು ನಿಮಗೆ ಗೊತ್ತಿರುವಂಥದ್ದೇ ಸ್ನೇಹಿತರೆ. ನೇರಳೆ ಎಲೆಗಳನ್ನು ನೀವು ಇಪ್ಪತ್ತ ಒಂದು ಸಂಖ್ಯೆಯಲ್ಲಿ ತಗೊಳ್ ಬರಬೇಕಾಗುತ್ತೆ. ಸಪ್ರೇಟಾಗಿ ಮತ್ತೊಂದು ಇರಬೇಕು. ಆ ಒಂದು ಮ ಎಲೆಯಲ್ಲಿ ಮಾತ್ರ ನಾವು ಒಂದು ಮಂತ್ರವನ್ನು ಬರೀತಾ ಇದ್ದೀವಿ. ಇನ್ನು ಇಪ್ಪತ್ತೊಂದು ಎಲೆಗಳನ್ನು ನೀವು ಇಪ್ಪತ್ತೊಂದು ಹೆಸರುಗಳನ್ನು ಹೇಳ್ಕೊಳ್ತಾ ಆ ತಂದೆಗೆ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ನೋಡಿ ಗೊಂದಲಗಳು, ಅದು ನಿಮಗೆ ಪೂರ್ತಿಯಾಗಿ ಹೋಗ್ಬಿಡುತ್ತೆ. ಆ ಗೊಂದಲ ಎಲ್ಲ ಹೋಗಿ ಕಷ್ಟಗಳೆಲ್ಲ ನಿವಾರಣೆಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಎಲೆಗಳು ನಮಗೆ ಅಷ್ಟು ಶಕ್ತಿದಾಯಕವಾಗಿರುವಂಥದ್ದು. ಕ್ಲೀನಾಗಿ ಡಸ್ಟೆಲ್ಲ ಉದುರಿಸ್ಬಿಟ್ಟು ನೀವು ಅದನ್ನು ತೊಳ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಒಂದು ಟಿಶ್ಯೂವಿನಲ್ಲಿ ತೇವ ಮಾಡಿಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡ್ಬಿಡಿ. ಡಸ್ಟನ್ನೆಲ್ಲ ಒರೆಸ್ಬಿಟ್ಟು ಕ್ಲೀನಾಗಿ ಒಂದು ಗಂಧ ಅಥವಾ ಅರಿಶಿಣ ಪೇಸ್ಟ್ ಮಾಡ್ಕೊಳ್ಬೇಕು ಚಿಕ್ಕದಾಗಿ. ಇದಕ್ಕೆ ಆ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾದ್ರೆ ನಿಮಗೆ ಅನಿಸಿದ್ದನ್ನು ನಿಮ್ಮ ಮನಸ್ಸಲ್ಲಿ ಇರುತ್ತಲ್ವ, ಈ ರೀತಿ ನಮಗೆ ಮದುವೆಗೆ ಮಕ್ಕಳು ಅಂದರೆ ಆ ಏಜಿಗೆ ಬಂದಿದ್ದಾರೆ, ಮಕ್ಳಿಗೆ ಮದುವೆ ಆಗಬೇಕು ಅಥವಾ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗಬೇಕು, ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀವಿ, ಅದು ಕ್ಲೀನಾಗಿ ನಮಗೆ ಸಕ್ಸಸ್ ಆಗಬೇಕು, ಈ ಥರ ಹೇಳ್ಕೊಳ್ಬೇಕು. ನೀವು ಇಪ್ಪತ್ತೊಂದು ಎಲೆಗಳು ಸಪ್ರೇಟಾಗಿ ಇಟ್ಕೊಂಡಿರ್ತೀರಲ್ವ, ಆ ಎಲೆಗಳನ್ನು ನೀವು ಒಂದೊಂದು ಹೆಸರಿನಿಂದ ಹೇಳ್ಕೊಳ್ತಾ ಒಂದು ಪ್ಲೇಟಲ್ಲಿ ಹಾಕಿ ಇದನ್ನು ಸುಡಬೇಕು. ಮತ್ತೊಂದು ಎಲೆ ಹೇಳ್ದೆ ಅಲ್ವಾ, ಗಮ್ ಅಂತ ನೀವು ಮಂತ್ರವನ್ನು ಬರಿಬೇಕು, ಗಂಧ ಅಥವಾ ಅರಿಶಿಣ ಪೇಸ್ಟ್ ಮಾಡಿಬಿಟ್ಟು ಆ ಎಲೆಯನ್ನು ಗಣಪತಿ ಫೋಟೋ ಹಿಂದೆ ಇಡಬೇಕಾಗುತ್ತೆ. ಅದು ಫೋಟೋ ಆಗಿರಬಹುದು, ವಿಗ್ರಹ ಆಗಿರಬಹುದು. ಈ ಥರ ಇಡಿ. ನೆಕ್ಸ್ಟ್ ವೀಕು ಅದನ್ನು ಬದಲಾಯಿಸ್ಕೊಳ್ಳಿ. ಇನ್ನು ಸುಟ್ಟಿರುವಂಥ ಎಲೆಗಳನ್ನು ಯಾರು ತುಳಿದೇ ಇರುವ ಹರಿಯುವ ನೀರತ್ರ ಬಿಡಿ ಅಥವಾ ಗಿಡಗಳ ಹತ್ರ ಹಾಕ್ಬಿಡಿ. ಮತ್ತೊಂದು ಪರಿಹಾರ, ಒಂದು ಐದಾರು ಎಲೆಗಳು ಅಂದರೆ ನೀವು ಕರಿಬೇವು ಸೊಪ್ಪನ್ನು ತಗೊಂಡಿದ್ದೆ, ಅದು ಅಂಗಡಿನಲ್ಲಾದರೂ ತಗೊಂಡು ಬರಬಹುದು ಅಥವಾ ನಿಮ್ಮ ಮನೆ ಹತ್ರ ಗಿಡಗಳಿದ್ದರೂ ಕೂಡ ತಗೊಳ್ಬಹುದು. ವೆರಿ ಪವರ್ಫುಲ್ಲು. ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು, ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಈ ಎರಡು ವಸ್ತುಗಳನ್ನು ನೀವು ಇದಕ್ಕೆ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಇದನ್ನು ಉರಿಸ್ಬೇಕು. ಸ್ವಲ್ಪ ಇದಕ್ಕೆ ತುಪ್ಪನೋ ಅಥವಾ ಏನಾದರೂ ಕರ್ಪೂರ ಆ ಥರ ಹಾಕ್ಬಿಟ್ಟು ಈ ಥರ ನೀವು ಉರಿಸಿದಾಗ ಬುಧವಾರ ಗಣಪತಿ ಸ್ವಾಮಿಯನ್ನು ನೀವು ನೆನೆಸ್ಕೊಳ್ತಾ ನಿಮಗಿರುವ ವಿಘ್ನಗಳನ್ನು ಹೋಗಬೇಕು, ನಾವು ಸಾಲಗಳನ್ನು ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ಬೆಳಿಬೇಕು, ನಮಗೆ ಈ ಕೋರಿಕೆಗಳು ನೆರವೇರಿದ್ರೆ ಸಾಕಪ್ಪ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ನಿಜವಾಗಲೂ ಮಕ್ಕಳಿದ್ರು ದೊಡ್ಡೋರಿದ್ರು ಎಲ್ಲ ತಾಪತ್ರೆಗಳು ಕೂಡ ಒಂದೇ ಸಾರಿ ಹೋಗೋದಕ್ಕೆ ಈ ಪರಿಹಾರ ಎಷ್ಟು ಚೆನ್ನಾಗಿ ಕೈ ಹಿಡಿಯುತ್ತೆ ಅಂದರೆ ನಿಮಗೆ ವಾರ ವಾರ ಕೂಡ ನೀವು ತಪ್ಪದೇ ಮಾಡ್ಕೊಳ್ತೀರಾ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನಕ್ಕೆ ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ಈ ಸಂಬಳ ನಮ್ಗೆ ಸಾಕಾಗ್ತಾ ಇಲ್ಲ, ಆದಾಯನೇ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾಯಿದೆ, ಆ ಬಂದಿರುವಂಥ ಸ್ಯಾಲ್ರಿ ಹಿಂಗೆ ಬಂದು ಹಂಗೋಗ್ತಾಯಿದೆ, ತಿಂಗಳು ಪೂರ್ತಿ ಕಷ್ಟಪಡ್ತಾಯಿದ್ದೀವಿ, ಏನೂ ನಡೀತಾ ಇಲ್ಲ ಅಂತ ನಮಗೆ ಬೇಜಾರಾಗುತ್ತಲ್ವ, ಒಂದೇ ಒಂದು ರೂಪಾಯಿ ಕೂಡ ನಮ್ಮ ಹತ್ರ ಇರೋದಿಲ್ಲ ಅಂತ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಜೀವನ ತುಂಬ ಚೆನ್ನಾಗಿ ಸುಧಾರಿಸುತ್ತೆ.
ಇದನ್ನೆಲ್ಲ ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನೀವು ನೇರಳೆ ಎಲೆಗಳನ್ನು ತಗೊಂಡು ಬಂದುಬಿಟ್ಟಿದ್ದೆ, ಅದು ಫಸ್ಟ್ ಪರಿಹಾರ ಹೇಳಿದೆ ಅಲ್ವಾ. ನೇರಳೆ ಎಲೆಗಳ ಪರಿಹಾರ ಮಾತ್ರ ನಿಜವಾಗ್ಲೂ ಒಂದು ಮಿರಾಕಲ್ಲೇ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಅದನ್ನು ಕೂಡ ನೀವು ವಾರ ವಾರ ಬುಧವಾರಗಳ ಸಮಯದಲ್ಲಿ ತಪ್ಪದೇ ಮಾಡ್ಕೊಂಡು ನೋಡಿ. ಆ ಥರ ಮಾಡಿಕೊಂಡಾಗ ನಮಗೆ ತುಂಬ ಖುಷಿಯನ್ನು ಕೊಡುತ್ತೆ. ಮನೆಯಲ್ಲಿ ಕೆಟ್ಟ ಒಂದು ವಾತಾವರಣ ಇದ್ದರೂ ಕೂಡ ಅದನ್ನೆಲ್ಲ ತಗೊಳ್ಳುತ್ತೆ ಅದು. ಅದಕ್ಕೋಸ್ಕರ ಇದನ್ನು ಮಾಡಿಕೊಳ್ಳುವಾಗ ನೀವು ಮನೆಯನ್ನು ಶುಚಿ ಮಾಡಿರಬೇಕು, ಸ್ನಾನವನ್ನು ಮಾಡಿರಬೇಕು. ಗಣಪತಿಗೆ ಪೂಜೆ ಮಾಡಬೇಕಾದ್ರೆ ಮಕ್ಕಳ ಕೈಯಲ್ಲಾದರೂ ನೀವು ಮಾಡಿಸ್ಬಹುದು, ಅಂದರೆ ಪೂಜೆ ಮಾತ್ರ. ಈ ಪರಿಹಾರಗಳನ್ನು ರಾತ್ರಿ ನೀವು ಮಾಡಿಕೊಳ್ಳಿ. ಇನ್ನು ಆ ಎಲೆಯನ್ನು ಇಟ್ಟಿರ್ತೀರಲ್ವ, ಗಣಪತಿಯ ಫೋಟೋ ಹಿಂದೆ ಗಮ್ ಅಂತ ಬರೆದು ನೀವು ಇಡಬೇಕು ಅದನ್ನು. ಆ ಥರ ಇಟ್ಟಾಗ ಆ ಒಂದು ಮಂತ್ರವನ್ನು ನೀವು ಗಮ್ ಗಮ್ ಅಂತ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಅನ್ನೋದು ಒಂದು ಶಕ್ತಿನೇ ಕೊಡುತ್ತೆ ನಮಗೆ ಈ ಮಂತ್ರವನ್ನು ಹೇಳ್ಕೊಂಡಾಗ. ಅದು ಒಂದು ವಾರವರೆಗೂ ಇರಲಿ. ಅದಾದ ಮೇಲೆ ನೀವು ಆ ಎಲೆಯನ್ನು ಸೀದಾ ಹರಿಯುವ ನೀರತ್ರ ಬಿಡಬಹುದು. ಆ ಈ ಮಿಕ್ಕಿದ ಎಲೆಗಳದ್ದು ಸುಟ್ಟಾಕಿ ಅಂತ ಹೇಳಿದೆ ನಾನು. ಇಪ್ಪತ್ತೊಂದು ಟೋಟಲಾಗಿ ನೀವು ಇಪ್ಪತ್ತೆರಡು ಎಲೆಗಳನ್ನು ತಗೊಂಡು ಬಂದು ಮಾಡ್ಕೊಳ್ಳಿ. ಒಂದು ಮಂತ್ರಕ್ಕೆ ಇಪ್ಪತ್ತೊಂದು ನೀವು ಮಂತ್ರಗಳನ್ನು ತಂದೆಯ ಹೆಸರನ್ನು ಹೇಳ್ಕೊಳ್ತಾ ನೀವು ಆರಾಮಾಗಿ ಸುಡಬಹುದು. ಈ ಥರ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.